ಜೆಎಸ್ಎಸ್ ಸೆಂಟರ್ ಫಾರ್ ಮ್ಯಾನೇಜ್ಮೆಂಟ್ ಸ್ಟಡೀಸ್ ಜೆಎಸ್ಎಸ್ ಸೈನ್ಸ್ ಅಂಡ್ ಟೆಕ್ನಾಲಜಿ ಯೂನಿವರ್ಸಿಟಿ ಮಲೇಷ್ಯಾ ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಶ್ವವಿದ್ಯಾಲಯದ ಸಹಯೋಗದೊಂದಿಗೆ ಆಗ್ನೇಯ ಏಷ್ಯಾದಲ್ಲಿ ಡಿಜಿಟಲ್ ನಾವೀನ್ಯತೆ ಮತ್ತು ಪರಿವರ್ತನೆಯ ಎರಡು ದಿನಗಳ ಅಂತಾರಾಷ್ಟ್ರೀಯ ಸಮ್ಮೇಳನ ಎಸ್ಜೆಸಿಇ ಕ್ಯಾಂಪಸ್ನಲ್ಲಿ ನಡೆಯಿತು ಚಾಮರಾಜನಗರದ ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಸಮ್ಮೇಳನವನ್ನು ಉದ್ಘಾಟಿಸಿ ಮಾತನಾಡಿದ ಅವರು ತಂತ್ರಜ್ಞಾನವು ಇಂದು ಸರ್ಕಾರಿ ಖಾಸಗಿ ಮತ್ತು ನಾಗರಿಕ ಸೇವೆಗಳ ಪ್ರತಿಯೊಂದು ವಲಯವನ್ನು ವ್ಯಾಪಿಸಿದೆ ಎಂದು ಒತ್ತಿ ಹೇಳಿದರು ಎಐಎಂಎಲ್ ಜನರಲ್ ಝೆಡ್ ಜನರಲ್ ಆಲ್ಫಾ ಭೌತಿಕ ಮತ್ತು ಆನ್ಲೈನ್ ಸ್ನೇಹ ಗೇಮಿಂಗ್ ಸೇರಿದಂತೆ ಎಲ್ಲದರಲ್ಲೂ ಡಿಜಿಟಲ್ ಪದರವಿದೆ ಆಡಳಿತಗಾರರು ಸಹ ಪ್ರಸ್ತುತವಾಗಿರಲು ಹೊಸ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಳ್ಳಬೇಕು ಎಂದು ಅವರು ಹೇಳಿದರು ಡಿಜಿಟಲ್ at, Whether it is government sector, private sector, space, innovation, you know, citizen services, commercial sector, there is a layer of technology. So this is a conference with immense, immense potential. And my association with JSS Group of Institutions is very old. Ever since my probation days and post probation days, I was a corporation commissioner here during second wave of COVID. So kind of partnership and cooperation extended by jesus group of institutions in ensuring that you know people of mysore city you know have a safe recovery was tremendous i want to bring it on record ತಾಂತ್ರಿಕ ಶಿಕ್ಷಣ ವಿಭಾಗದ ನಿರ್ದೇಶಕ ಬಿ ಸುರೇಶ್ ತಂತ್ರಜ್ಞಾನವು ಜೀವನವನ್ನು ಸುಲಭ ಮತ್ತು ಆರಾಮದಾಯಕವಾಗಿಸಿದೆ ಎಂದು ಹೇಳಿದರು ಮಲೇಷ್ಯಾ ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಶ್ವವಿದ್ಯಾಲಯದ ಅಧ್ಯಕ್ಷ ಪ್ರೇಮಕುಮಾರ್ ರಾಜಗೋಪಾಲ್ ಮುಖ್ಯ ಭಾಷಣ ಮಾಡಿದರು ಸಿಜಿ ಬೆಟ್ ಸುರ್ಮತ್ ತಮ್ಮ ಅಧ್ಯಕ್ಷೀಯ ರೀಮೇಕ್ಗಳಲ್ಲಿ ವಿದ್ಯಾರ್ಥಿಗಳು ಡಿಜಿಟಲ್ ರೂಪಾಂತರದಲ್ಲಿ ತ್ವರಿತವಾಗಿ ಹೊಂದಿಕೊಳ್ಳುವಂತೆ ಪ್ರೋತ್ಸಾಹಿಸಿದರು కులపతి ఏఎన్ సంతోష్ కుమార్ రిజిస్ట్రార్ ఎస్ ఎ ధనరాజ్ ప్రాంశుపాల సి నటరాజు డీన్ మ్యేజమెంట్ పినగేశ్ ఎచ్ఓడి స్వరూప్ సిం సేరదంత విశ్వవద్యాలయ అధ్యాపకరు ఉపస్థితరారు